ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಗುಡ್ ಮಾರ್ನಿಂಗ್ ರೂಹಾನಿ ಗುಲಾಬ್ ಕೋ. ಇವತ್ತು 26 ಫೆಬ್ರವರಿ 2025 ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನಿಮಗೆ ಅಪಾರ ಖುಷಿ ಇರಬೇಕು. ನಾವೀಗ ಹಳೆಯ ವಸ್ತ್ರವನ್ನು ಬಿಟ್ಟು ಮನೆಗೆ ಹೋಗುತ್ತೇವೆ, ಮತ್ತೆ ಹೊಸ ವಸ್ತ್ರವನ್ನು ಹೊಸ ಪ್ರಪಂಚದಲ್ಲಿ ತೆಗೆದುಕೊಳ್ಳುತ್ತೇವೆ. ಇವತ್ತಿನ ಪ್ರಶ್ನೆಯಾಗಿದೆ, ನಾಟಕದ ಯಾವ ರಹಸ್ಯವು ಅತಿ ಸೂಕ್ಷ್ಮ ತಿಳಿದುಕೊಳ್ಳುವಂಥದ್ದಾಗಿದೆ? ಬಾಬಾ ಉತ್ತರ ಕೊಡ್ತಾ ಇದ್ದಾರೆ, ಈ ನಾಟಕವು ನಿಧಾನವಾಗಿ ನಡೆಯುತ್ತಿರುತ್ತದೆ, ಪ್ರತಿ ಕ್ಷಣವೂ ಕಳೆಯುತ್ತಿರುತ್ತದೆ. ಯಾರದು ಯಾವ ಪಾತ್ರ ನಡೆಯಿತೋ ಅದು ಮತ್ತೆ 5000 ವರ್ಷದ ನಂತರ ಚಾಚು ತಪ್ಪದೆ ಪುನರಾವರ್ತನೆಯಾಗುವುದು. ಈ ರಹಸ್ಯವು ಬಹಳ ಸೂಕ್ಷ್ಮ ತಿಳಿದುಕೊಳ್ಳುವಂಥದ್ದಾಗಿದೆ. ಯಾವ ಮಕ್ಕಳು ಈ ರಹಸ್ಯವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲವೋ ಅವರು ನಾಟಕದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆಂದು ಹೇಳುತ್ತಾರೆ. ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಓಂ ಶಾಂತಿ. ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿತು ಅಂದ ಮೇಲೆ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು ಮತ್ತು ಪಾವನರಾಗಬೇಕಾಗಿದೆ. ಹೇ ಪತಿತ ಪಾವನ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಏಕೆಂದರೆ ನಾವು ಪತಿತ ಬುದ್ಧಿಯವರಾಗಿದ್ದೇವೆಂದು ತಿಳಿಯುತ್ತಾರೆ. ಇದು ಪತಿತ ಕಬ್ಬಿಣದ ಪ್ರಪಂಚವಾಗಿದೆ ಎಂದು ಬುದ್ಧಿಯು ಹೇಳುತ್ತದೆ. ಹೊಸ ಪ್ರಪಂಚಕ್ಕೆ ಸತೋಪ್ರಧಾನ, ಹಳೆಯ ಪ್ರಪಂಚಕ್ಕೆ ತಮೋಪ್ರಧಾನವೆಂದು ಹೇಳಲಾಗುತ್ತದೆ. ನೀವು ಮಕ್ಕಳಿಗೆ ಈಗ ತಂದೆಯು ಸಿಕ್ಕಿದ್ದಾರೆ, ಭಕ್ತರಿಗೆ ಭಗವಂತನು ಸಿಕ್ಕಿದ್ದಾರೆ. ಭಕ್ತಿಯ ನಂತರ ಭಗವಂತನು ಬಂದು ಭಕ್ತಿಯ ಫಲವನ್ನು ಕೊಡುತ್ತಾರೆಂದು ಹೇಳುತ್ತಾರೆ. ಏಕೆಂದರೆ ಪರಿಶ್ರಮ ಪಡುವುದರಿಂದ ಫಲವನ್ನೂ ಬೇಡುತ್ತಾರೆ. ಭಕ್ತರು ಯಾವ ಪರಿಶ್ರಮ ಪಡುತ್ತಾರೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ನಾವು ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿಂದು ಸುಸ್ತಾಗಿದ್ದೀರಿ. ಭಕ್ತಿಯಲ್ಲಿ ಬಹಳ ಪರಿಶ್ರಮ ಪಟ್ಟಿದ್ದೀರಿ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಸಂಪಾದನೆಗಾಗಿ ಪರಿಶ್ರಮ ಪಡಬೇಕಾಗುತ್ತದೆ. ಭಗವಂತನು ಬಂದು ಭಕ್ತಿಯ ಫಲವನ್ನು ಕೊಡುವರೆಂದು ತಿಳಿಯುತ್ತಾರೆ. ಅಂದ ಮೇಲೆ ಫಲ ನೀಡುವವರು ಭಗವಂತನೇ ಆದರು. ಭಕ್ತರು ಭಗವಂತನನ್ನು ನೆನಪು ಮಾಡುತ್ತಾರೆ, ಏಕೆಂದರೆ ಭಕ್ತಿಯಲ್ಲಿ ದುಃಖವಿದೆ. ಆದ್ದರಿಂದ ಬಂದು ನಮ್ಮ ದುಃಖವನ್ನು ದೂರ ಮಾಡಿ ಪಾವನನ್ನಾಗಿ ಮಾಡಿ ಎಂದು ಹೇಳುತ್ತಾರೆ.
ಈಗ ರಾವಣ ರಾಜ್ಯವಾಗಿದೆ. ರಾವಣನೇ ಪತಿತರನ್ನಾಗಿ ಮಾಡಿದ್ದಾನೆಂದು ಯಾರೂ ತಿಳಿದುಕೊಂಡಿಲ್ಲ. ರಾಮರಾಜ್ಯವು ಬೇಕೆಂದು ಎಲ್ಲರೂ ಬಯಸುತ್ತಾರೆ. ಆದರೆ ಅದು ಯಾವಾಗ ಮತ್ತು ಹೇಗೆ ಆಗುವುದೆಂದು ಯಾರೂ ತಿಳಿದುಕೊಂಡಿಲ್ಲ. ಈಗ ರಾವಣ ರಾಜ್ಯವಾಗಿದೆ ಎಂದು ಆತ್ಮವು ಅಂತರದಲ್ಲಿ ತಿಳಿದುಕೊಳ್ಳುತ್ತದೆ. ಇದು ಭಕ್ತಿ ಮಾರ್ಗವಾಗಿದೆ. ಭಕ್ತರು ಬಹಳ ಭಜನೆಯನ್ನು ಮಾಡುತ್ತಾರೆ, ಕುಣಿಯುತ್ತಾರೆ, ನಲಿಯುತ್ತಾರೆ, ಖುಷಿಯೂ ಆಗುತ್ತದೆ ಮತ್ತು ಪುನಃ ಅಳುತ್ತಾರೆ. ಭಗವಂತನ ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬಂದು ಬಿಡುತ್ತವೆ. ಆದರೆ ಅವರನ್ನು ಅರಿತುಕೊಂಡಿಲ್ಲ. ಯಾರ ಪ್ರೀತಿಯಲ್ಲಿ ಆನಂದ ಬಾಷ್ಪ ಬರುವುದೋ ಅವರನ್ನು ಅರಿತುಕೊಳ್ಳಬೇಕಲ್ಲವೇ? ಚಿತ್ರಗಳಿಂದ ಏನೂ ಸಿಗೋದಿಲ್ಲ. ಬಹಳ ಭಕ್ತಿ ಮಾಡಿದಾಗ ಸಾಕ್ಷಾತ್ಕಾರಗಳಾಗುತ್ತವೆ. ಅದೇ ಅರಿವಿಗಾಗಿ ಖುಷಿಯ ಮಾತಾಗಿದೆ. ಅದೇ ಅವರಿಗಾಗಿ ಖುಷಿಯ ಮಾತಾಗಿದೆ. ಸ್ವಯಂ ಭಗವಂತನೇ ಬಂದು ತಮ್ಮ ಪರಿಚಯವನ್ನು ಕೊಡುತ್ತಾರೆ. ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ ಎಂಬುದನ್ನು ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ಬಾಬಾ ಎಂದು ಹೇಳುವವರು ಕೆಲವರು ಪಕ್ಕಾ ಇದ್ದಾರೆ, ಇನ್ನು ಕೆಲವರು ಅಲ್ಪ ನಿಶ್ಚಯ ಬುದ್ಧಿಯವರು ಇದ್ದಾರೆ. ದೇಹದ ಅಭಿಮಾನವನ್ನು ಕಳೆಯೋದ್ರಲ್ಲಿ ಪರಿಶ್ರಮವಾಗುತ್ತದೆ. ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನೀವು ಆತ್ಮಗಳಾಗಿದ್ದೀರಿ, 84 ಜನ್ಮಗಳನ್ನು ತೆಗೆದುಕೊಂಡು ತಮೋಪ್ರಧಾನರಾಗಿದ್ದೀರಿ. ಈಗ ಆತ್ಮಕ್ಕೆ ಮೂರನೇ ನೇತ್ರವು ಸಿಕ್ಕಿದೆ. ಆತ್ಮವು ಅರಿತುಕೊಳ್ಳುತ್ತಿದೆ. ಈಗ ನೀವು ಮಕ್ಕಳಿಗೆ ತಂದೆಯು ಇಡೀ ಸೃಷ್ಟಿಯ ಜ್ಞಾನವನ್ನು ಕೊಡುತ್ತಾರೆ. ತಂದೆಯು ಜ್ಞಾನಪೂರ್ಣರಾಗಿರೋದ್ರಿಂದ ಮಕ್ಕಳಿಗೂ ಕೊಡುತ್ತಾರೆ. ಕೇವಲ 84 ಜನ್ಮಗಳು ನೀವೇ ತೆಗೆದುಕೊಳ್ಳುವಿರಾ ಎಂದು ಯಾರಾದರೂ ಪ್ರಶ್ನಿಸಿದರೆ ಅವರಿಗೆ ತಿಳಿಸಿ, ಹೌದು, ನಮ್ಮಲ್ಲಿ ಕೆಲವರು 84, ಕೆಲವರು 82 ಜನ್ಮ ತೆಗೆದುಕೊಳ್ಳುತ್ತಾರೆ. ಬಹುತೇಕವಾಗಿ 84 ಜನ್ಮಗಳನ್ನೇ ತೆಗೆದುಕೊಳ್ಳುತ್ತಾರೆ. ಯಾರು ಆರಂಭದಿಂದಲೂ ಬರುತ್ತಾರೋ ಅವರದೇ 84 ಜನ್ಮಗಳಿವೆ. ಯಾರು ಬಹಳ ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆಯುವರೋ ಅವರು ಬೇಗನೆ ಬರುತ್ತಾರೆ. ಮಾಲೆಯಲ್ಲಿ ಬಹಳ ಸಮೀಪದಲ್ಲಿ ಪೋಣಿಸಲ್ಪಡುತ್ತಾರೆ. ಹೇಗೆ ಹೊಸ ಮನೆಯು ನಿರ್ಮಾಣವಾಗುತ್ತಿದ್ದರೆ ಇದು ಬೇಗನೆ ತಯಾರಾಗಿ ಬಿಟ್ಟರೆ ನಾವು ಹೋಗಿ ಅದರಲ್ಲಿ ಇರುವುದೆಂದು ಮನಸ್ಸಿನಲ್ಲಿ ಕಾತುರಿರುತ್ತದೆ. ಈಗ ನಾನು ಈ ಹಳೆಯ ವಸ್ತ್ರವನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳುತ್ತೇನೆಂದು ನೀವು ಮಕ್ಕಳಿಗೂ ಸಹ ಖುಷಿ ಇರಬೇಕು. ನಾಟಕದಲ್ಲಿ ಪಾತ್ರಧಾರಿಗಳು ಅರ್ಧ ಗಂಟೆ ಮುಂಚೆಯೇ ಗಡಿಯಾರವನ್ನು ನೋಡುತ್ತಿರುತ್ತಾರೆ. ಸಮಯ ಮುಗಿದರೆ ಮನೆಗೆ ಹೋಗಬಹುದೆಂದು ತಿಳಿಯುತ್ತಾರೆ. ಆ ಸಮಯ ಬಂದು ಬಿಡುತ್ತದೆ. ನೀವು ಮಕ್ಕಳಿಗಾಗಿ ಬೇಹದ್ದಿನ ಗಡಿಯಾರವಿದೆ. ನಿಮಗೆ ತಿಳಿದಿದೆ, ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ಹೊಂದುವರೋ ಆಗ ಮತ್ತೆ ಇಲ್ಲಿರುವುದಿಲ್ಲ. ಕರ್ಮಾತೀತರಾಗುವುದಕ್ಕಾಗಿ ನೆನಪಿನಲ್ಲಿರಬೇಕು. ಇದರಲ್ಲಿ ಬಹಳ ಪರಿಶ್ರಮವಿದೆ. ಹೊಸ ಪ್ರಪಂಚದಲ್ಲಿ ನೀವು ಹೋಗುತ್ತೀರಿ. ನಂತರ ಒಂದೊಂದು ಜನ್ಮದಲ್ಲಿಯೂ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತವೆ.
ಹೊಸ ಮನೆಯಲ್ಲಿ 5 ತಿಂಗಳು ನಿವಾಸ ಮಾಡುತ್ತೀರೆಂದರೆ ಯಾವುದಾದರೂ ಒಂದು ಕಲೆ ಉಂಟಾಗುತ್ತದೆ ಅಲ್ಲವೇ? ಸ್ವಲ್ಪ ಅಂತರವಿರುತ್ತದೆ. ಹಾಗೆಯೇ ಹೊಸ ಪ್ರಪಂಚದಲ್ಲಿಯೂ ಕೆಲವರು ಮೊದಲೇ ಬರುತ್ತಾರೆ, ಇನ್ನು ಕೆಲವರು ಸ್ವಲ್ಪ ತಡವಾಗಿ ಬರುತ್ತಾರೆ. ಯಾರು ಮೊದಲು ಬರುವರೋ ಅವರಿಗೆ ಸತೋಪ್ರಧಾನ ಎಂದು ಹೇಳಲಾಗುವುದು. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುವುದು. ಈ ನಾಟಕದ ಚಕ್ರವು ನಿಧಾನವಾಗಿ ನಡೆಯುತ್ತದೆ. ಪ್ರತಿ ಕ್ಷಣ ಟಿಕ್ ಟಿಕ್ ಎಂದು ಕಳೆಯುತ್ತಿರುತ್ತದೆ. ನೀವು ತಿಳಿದುಕೊಂಡಿರಿ, ಇಡೀ ಪ್ರಪಂಚದಲ್ಲಿ ಯಾರದು ಯಾವುದೆಲ್ಲ ಪಾತ್ರ ನಡೆಯುತ್ತದೆಯೋ ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಇದು ತಿಳಿದುಕೊಳ್ಳುವ ಸೂಕ್ಷ್ಮ ಮಾತುಗಳಾಗಿವೆ. ತಂದೆಯು ಅನುಭವದಿಂದ ತಿಳಿಸುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈ ವಿದ್ಯೆಯು ಮತ್ತೆ 5000 ವರ್ಷಗಳ ನಂತರ ಪುನರಾವರ್ತನೆಯಾಗುವುದು. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಈ ಚಕ್ರದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಇದರ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ ಯಾರೆಂಬುದನ್ನು ಸಹ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳಿಗೆ ತಿಳಿದಿದೆ, ನಾವು 84 ಜನ್ಮಗಳನ್ನು ಭೋಗಿಸಿ ಈಗ ಹಿಂತಿರುಗಿ ಹೋಗುತ್ತೇವೆ. ನಾವು ಆತ್ಮಗಳಾಗಿದ್ದೇವೆ. ದೇಹಿ ಅಭಿಮಾನಿಯಾದಾಗಲೇ ಖುಷಿಯ ನಶೆ ಇರೋದು. ಅದು ಹದ್ದಿನ ನಾಟಕವಾಗಿದೆ, ಇದು ಬೇಹದ್ದಿನ ನಾಟಕವಾಗಿದೆ. ತಂದೆಯು ನಾವಾತ್ಮಗಳಿಗೆ ಓದಿಸುತ್ತಿದ್ದಾರೆ. ಇಂಥ ಸಮಯದಲ್ಲಿ ಇದಾಗೋದೆಂದು ತಂದೆಯು ತಿಳಿಸುವುದಿಲ್ಲ. ಯಾವುದೇ ಮಾತನ್ನು ಕೇಳಿದರೆ ತಂದೆಯು ಹೇಳುತ್ತಾರೆ, ನಾಟಕದಲ್ಲಿ ಯಾವಾಗ ಏನೆಲ್ಲ ತಿಳಿಸುವುದೋ ಅದನ್ನು ತಿಳಿಸುತ್ತೇನೆ. ನಾಟಕದ ಅನುಸಾರ ಯಾವ ಉತ್ತರ ಸಿಗಬೇಕಿತ್ತೋ ಅದು ಸಿಕ್ಕಿಬಿಟ್ಟಿತು. ಕೇವಲ ಅದರಂತೆ ನಡೆಯಬೇಕಾಗಿದೆ. ನಾಟಕವಿಲ್ಲದೆ ತಂದೆಯು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಕೆಲವು ಮಕ್ಕಳು ನಾಟಕದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆಂದು ಹೇಳುತ್ತಾರೆ. ಅವರೆಂದೂ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವು ಪುರುಷಾರ್ಥ ಮಾಡಬೇಕಾಗಿದೆ. ನಾಟಕವು ಕಲ್ಪದ ಹಿಂದಿನ ತರಹ ನಿಮ್ಮಿಂದ ಪುರುಷಾರ್ಥ ಮಾಡಿಸುತ್ತದೆ. ಕೆಲವರು ನಾಟಕವೆಂದು ಹೇಳಿ ನಿಂತು ಬಿಡುತ್ತಾರೆ, ಆದರೆ ಇವರ ಅದೃಷ್ಟದಲ್ಲಿಲ್ಲವೆಂದು ತಿಳಿಯಲಾಗುತ್ತದೆ. ಈಗ ನಿಮಗೆ ಸ್ಮೃತಿಯು ಬಂದಿದೆ, ನಾವು ಆತ್ಮಗಳಾಗಿದ್ದೇವೆ, ನಾವು ಈ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಆತ್ಮವು ಅವಿನಾಶಿಯಾಗಿದೆ, ಪಾತ್ರವೂ ಅವಿನಾಶಿಯಾಗಿದೆ. 84 ಜನ್ಮಗಳ ಪಾತ್ರವು ಆತ್ಮದಲ್ಲಿ ನಿಗದಿಯಾಗಿದೆ. ಮತ್ತೆ ಅದೇ ಪಾತ್ರ ಅಭಿನಯಿಸುತ್ತೀರಿ. ಇದಕ್ಕೆ ಸೃಷ್ಟಿ ಎಂದು ಹೇಳಲಾಗುತ್ತದೆ. ಈ ಸೃಷ್ಟಿಯಲ್ಲಿ ಮತ್ತೆಂದು ವಿಸ್ತಾರ ಮಾಡುತ್ತೀರಿ, ಮತ್ತೇನು ವಿಸ್ತಾರ ಮಾಡುತ್ತೀರಿ? ಈಗ ಮುಖ್ಯ ಮಾತಾಗಿದೆ, ಅವಶ್ಯವಾಗಿ ಪಾವನರಾಗಬೇಕು. ಇದೇ ಚಿಂತೆ ಇರಬೇಕಾಗಿದೆ. ಆ ಒಬ್ಬ ಪ್ರಿಯತಮನನ್ನು ಎಲ್ಲಾ ಪ್ರಿಯತಮೆಯರು ನೆನಪು ಮಾಡುತ್ತಾರೆ. ಆ ಪ್ರಿಯತಮ ತಿಳಿಸುತ್ತಾರೆ, ಈಗ ನನ್ನನ್ನು ನೆನಪು ಮಾಡಿ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಲು ಬಂದಿದ್ದೇನೆ. ನನ್ನನ್ನೇ ಪತಿತ ಪಾವನವೆಂದು ಕರೆಯುತ್ತಾರೆ, ಹೇಳುತ್ತೀರಿ. ನಂತರ ನನ್ನನ್ನು ಮರೆತು ಗಂಗೆಯನ್ನು ಏಕೆ ಪತಿತ ಪಾವನೆ ಎಂದು ಹೇಳುತ್ತೀರಿ?
ಈಗ ನಿಮಗೆ ತಿಳಿದಿದೆ, ಆದ್ದರಿಂದ ಎಲ್ಲವನ್ನೂ ಬಿಟ್ಟು ಬಿಟ್ಟಿದ್ದೀರಿ. ತಂದೆಯೇ ಪತಿತ ಪಾವನೆಂದು ತಿಳಿದುಕೊಂಡಿದ್ದೀರಿ. ಈಗ ಕೃಷ್ಣನನ್ನು ಪತಿತ ಪಾವನೆಂದು ತಿಳಿದು ಎಂದೂ ನೆನಪು ಮಾಡುವುದಿಲ್ಲ. ಆದರೆ ಭಗವಂತನು ಹೇಗೆ ಬರುತ್ತಾರೆಂದು ಯಾರೂ ತಿಳಿದುಕೊಂಡಿಲ್ಲ. ಕೃಷ್ಣನ ಆತ್ಮವು ಯಾವುದು ಸತ್ಯುಗದಲ್ಲಿತ್ತು ಅದು ಅನೇಕ ಜನ್ಮಗಳನ್ನು ಧಾರಣೆ ಮಾಡುತ್ತಾ ಮಾಡುತ್ತಾ ಈಗ ತಮೋಪ್ರಧಾನವಾಗಿದೆ. ಈಗ ಮತ್ತೆ ಸತೋಪ್ರಧಾನವಾಗುತ್ತದೆ. ಶಾಸ್ತ್ರಗಳಲ್ಲಿ ಈ ತಪ್ಪು ಮಾಡಿಬಿಟ್ಟಿದ್ದಾರೆ. ಯಾವಾಗ ಈ ತಪ್ಪಾಗುವುದೋ ಆಗಲೇ ನಾನು ಬಂದು ನಿಮ್ಮನ್ನು ಸರಿಪಡಿಸುತ್ತೇನಲ್ಲವೇ? ಈ ತಪ್ಪುಗಳು ನಾಟಕದಲ್ಲಿ ನಿಗದಿಯಾಗಿದೆ. ಕಲ್ಪದ ನಂತರ ಪುನಃ ಆಗುತ್ತದೆ. ಈಗ ನಿಮಗೆ ತಿಳಿಸಿದ್ದಾರೆ ಭಗವಾನುವಾಚ. ಭಗವಂತನೆಂದು ಶಿವನಿಗೆ ಹೇಳುತ್ತಾರೆ. ಭಗವಂತನೆಂದರೆ ಒಬ್ಬರೇ ಇರುವರು. ಎಲ್ಲ ಭಕ್ತರಿಗೆ ಫಲವನ್ನು ನೀಡುವವರು ಒಬ್ಬರೇ ಭಗವಂತನಾಗಿದ್ದಾರೆ. ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಓ ಗಾಡ್ ಫಾದರ್ ಎಂದು ಎಲ್ಲರಿಗೂ ಹೇಳುತ್ತಾರೆ. ಲೌಕಿಕ ತಂದೆಯಂತೂ ಇಲ್ಲಿಯೇ ಇದ್ದಾರೆ. ಆದರೂ ಸಹ ಪಾರಲೌಕಿಕ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆಂದರೆ ಆತ್ಮಕ್ಕೆ ಇಬ್ಬರು ತಂದೆಯರಾದರು. ಭಕ್ತಿ ಮಾರ್ಗದಲ್ಲಿ ಆ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಆತ್ಮವಂತೂ ಇದ್ದೇ ಇದೆ. ಇಷ್ಟೆಲ್ಲ ಆತ್ಮಗಳಿಗೆ ತಮ್ಮ ತಮ್ಮ ಪಾತ್ರವು ಸಿಕ್ಕಿದೆ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಂಡು ಪಾತ್ರ ಅಭಿನಯಿಸಲಾಗುತ್ತದೆ. ಇವೆಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ನಾವಿಲ್ಲಿ ಪಾತ್ರ ಅಭಿನಯಿಸಲು ಬಂದಿದ್ದೇವೆಂದು ಹೇಳುತ್ತಾರೆ. ಇದೊಂದು ರಂಗಮಂಟಪವಾಗಿದೆ. ಅದರಲ್ಲಿ ಈ ಚಂದ್ರ ನಕ್ಷತ್ರಗಳೆಲ್ಲವೂ ದೀಪಗಳಾಗಿವೆ. ಈ ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಮನುಷ್ಯರು ದೇವತೆಗಳೆಂದು ಹೇಳಿಬಿಡುತ್ತಾರೆ. ಏಕೆಂದರೆ ಇವು ಬಹಳ ಒಳ್ಳೆಯ ಕೆಲಸ ಮಾಡುತ್ತವೆ, ಅಂದರೆ ಮಿನುಗುತ್ತವೆ, ಯಾರಿಗೂ ತೊಂದರೆ ಕೊಡುವುದಿಲ್ಲ, ಎಲ್ಲರಿಗೂ ಸುಖವನ್ನೇ ಕೊಡುತ್ತವೆ, ಬಹಳ ಕೆಲಸ ಮಾಡುತ್ತವೆ. ಆದ್ದರಿಂದ ಇವಕ್ಕೆ ದೇವತೆಗಳೆಂದು ಹೇಳುತ್ತಾರೆ. ಒಳ್ಳೆಯ ಕಾರ್ಯ ಮಾಡುವವರಿಗೆ ಇವರು ದೇವತೆಗಳ ಸಮಾನವೆಂದು ಹೇಳುತ್ತಾರಲ್ಲವೇ? ವಾಸ್ತವದಲ್ಲಿ ದೇವತೆಗಳಂತೂ ಸತ್ಯುಗದಲ್ಲಿದ್ದರು, ಎಲ್ಲರೂ ಸುಖ ಕೊಡೋರಾಗಿದ್ದರು, ಎಲ್ಲರ ಪ್ರತಿ ಪ್ರೀತಿ ಇರುತ್ತಿತ್ತು. ಆದ್ದರಿಂದ ದೇವತೆಗಳೊಂದಿಗೆ ಒಳ್ಳೆಯ ಮನುಷ್ಯರ ಹೋಲಿಕೆ ಮಾಡಿದ್ದಾರೆ. ದೇವತೆಗಳ ಗುಣಗಳನ್ನು ಗಾಯನ ಮಾಡಲಾಗುತ್ತದೆ. ಅವರ ಮುಂದೆ ಹೋಗಿ ನಾನು ನಿರ್ಗುಣನಲ್ಲಿ ಯಾವುದೇ ಗುಣವಿಲ್ಲ, ತಾವೇ ದಯೆ ತೋರಿಸಿ ಎಂದು ಹಾಡುತ್ತಾರೆ. ತಮಗೆ ದಯೆ ಬರುತ್ತಿರಬಹುದು. ತಂದೆ ತಿಳಿಸುತ್ತಾರೆ, ನನಗೂ ಸಹ ದಯೆ ಉಂಟಾದ ಕಾರಣವೇ ಪುನಃ ನಿಮ್ಮನ್ನು ಗುಣವಂತನಾಗಿ ಮಾಡಲು ಬಂದಿದ್ದೇನೆ. ನೀವು ಪೂಜ್ಯರಾಗಿದ್ದೀರಿ, ಈಗ ಪೂಜಾರಿಗಳಾಗಿದ್ದೀರಿ. ಪುನಃ ಪೂಜ್ಯರಾಗಿ ಹಂಸೋನ ಅರ್ಥವನ್ನು ನಿಮಗೆ ತಿಳಿಸಲಾಗಿದೆ. ಇದರ ಅರ್ಥವು ಆತ್ಮವೇ ಪರಮಾತ್ಮ, ಪರಮಾತ್ಮನೇ ಆತ್ಮವೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ಇದು ತಪ್ಪಾಗಿದೆ ಎಂದು ತಂದೆ ಹೇಳುತ್ತಾರೆ. ನೀವಾತ್ಮಗಳು ನಿರ್ವಿಕಾರಿಯಾಗಿದ್ದೀರಿ, ನಂತರ ನೀವೇ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾದ್ರಿ. ಈಗ ಬ್ರಾಹ್ಮಣ ವರ್ಣದಲ್ಲಿ ಬಂದಿದ್ದೀರಿ. ಆತ್ಮವು ಮೊದಲು ಸತೋಪ್ರಧಾನವಿದ್ದದ್ದು ಸತೋರಜತಮದಲ್ಲಿ ಬರುತ್ತದೆ.
ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಈ ಜ್ಞಾನವನ್ನು ಕಲ್ಪಕಲ್ಪವೂ ಸಂಗಮಯುಗದಲ್ಲಿ ಬಂದು ನಮಗೆ ತಿಳಿಸುತ್ತಾರೆ. ಅವಶ್ಯವಾಗಿ ಭಾರತವು ಸ್ವರ್ಗವಾಗಿತ್ತು, ಅಲ್ಲಿ ಬಹಳ ಕೆಲವೇ ಮನುಷ್ಯರಿರುತ್ತಾರೆ. ಈಗ ಕಲಿಯುಗವಾಗಿದೆ, ಎಲ್ಲ ಧರ್ಮದವರು ಬಂದು ಬಿಟ್ಟಿದ್ದಾರೆ. ಸತ್ಯುಗದಲ್ಲಿ ಒಂದು ಧರ್ಮದ ವಿನಃ ಮತ್ಯಾವ ಧರ್ಮವೂ ಇರುವುದಿಲ್ಲ. ಅಲ್ಲಿ ಒಂದೇ ಧರ್ಮವಿರುತ್ತದೆ. ಉಳಿದೆಲ್ಲ ಧರ್ಮದ ಆತ್ಮಗಳು ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈಗ ಈ ಹಳೆಯ ಪ್ರಪಂಚದ ವಿನಾಶವು ಸಮ್ಮುಖದಲ್ಲಿ ನಿಂತಿದೆ. ತಂದೆಯು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಯಾರಾದರೂ ಬಂದಾಗ ಅವರಿಗೆ ತಿಳಿಸಿ, ಇದು ಬೇಹದ್ದಿನ ಗಡಿಯಾರವಾಗಿದೆ. ತಂದೆಯು ದಿವ್ಯ ದೃಷ್ಟಿಯಿಂದ ಈ ಗಡಿಯಾರವನ್ನು ಮಾಡಿಸಿದ್ದಾರೆ. ಹೇಗೆ ಆ ಗಡಿಯಾರವನ್ನು ನೀವು ಪದೇ ಪದೇ ನೋಡುತ್ತೀರಿ, ಹಾಗೆಯೇ ಈ ಬೇಹದ್ದಿನ ಗಡಿಯಾರವು ಈಗ ನೆನಪಿಗೆ ಬರುತ್ತದೆ. ತಂದೆಯು ಬ್ರಹ್ಮಾರವರ ಮೂಲಕ ಒಂದು ಧರ್ಮದ ಸ್ಥಾಪನೆ, ಶಂಕರ ಮೂಲಕ ಅಸುರಿ ಪ್ರಪಂಚದ ವಿನಾಶ ಮಾಡಿಸುತ್ತಾರೆ. ಚಕ್ರವು ಅವಶ್ಯವಾಗಿ ಸುತ್ತುವುದು. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ ಎಂದು ವಿವೇಕವು ಹೇಳುತ್ತದೆ. ಈಗ ಮನುಷ್ಯರ ಜನಸಂಖ್ಯೆಯು ಹೆಚ್ಚಾಗಿದೆ. ಬಹಳಷ್ಟು ಉಪದ್ರವಗಳಾಗುತ್ತಲೂ ಇರುತ್ತವೆ. ಅದೇ ಅಣ್ವಸ್ತ್ರಗಳು ಇವೆ. ಶಾಸ್ತ್ರಗಳಲ್ಲಿ ಎಷ್ಟೊಂದು ಕಥೆಗಳನ್ನು ಮಾಡಿದ್ದಾರೆ. ತಂದೆಯು ಬಂದು ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಮುಖ್ಯವಾಗಿ 4 ಧರ್ಮಗಳಿವೆ. ಈ ಬ್ರಾಹ್ಮಣ ಧರ್ಮವು 5ನೇದಾಗಿದೆ. ಎಲ್ಲಕ್ಕಿಂತ ಸರ್ವಶ್ರೇಷ್ಠವಾದುದು ಈ ಚಿಕ್ಕ ಧರ್ಮವಾಗಿದೆ. ಯಜ್ಞದ ಸಂಭಾಲನೆ ಮಾಡುವವರು ಈ ಬ್ರಾಹ್ಮಣರಾಗಿದ್ದಾರೆ. ಇದು ಜ್ಞಾನಯಜ್ಞವಾಗಿದೆ. ಉಪದ್ರವಗಳನ್ನು ಕಳೆಯಲು ಯಜ್ಞ ರಚಿಸುತ್ತಾರೆ. ಇದರಿಂದ ಯುದ್ಧವಾಗದಿರಲೆಂದು ತಿಳಿಯುತ್ತಾರೆ. ಅರೆ, ಯುದ್ಧವು ನಡೆಯದಿದ್ದರೆ ಸತ್ಯಯುಗ ಹೇಗೆ ಬರುವುದು? ಇಷ್ಟೆಲ್ಲ ಮನುಷ್ಯರು ಎಲ್ಲಿಗೆ ಹೋಗುವರು? ನಾನು ಎಲ್ಲ ಆತ್ಮಗಳನ್ನು ಕರೆದುಕೊಂಡು ಹೋಗುತ್ತೇನೆಂದು ಅವಶ್ಯವಾಗಿ ಶರೀರಗಳನ್ನು ಇಲ್ಲಿಯೇ ಬಿಡಬೇಕಾಗುತ್ತದೆ. ಹೇ ತಂದೆಯೇ, ಇಲ್ಲಿಗೆ ಬಂದು ಪತಿತರಿಂದ ಪಾವನ ಮಾಡಿ ಎಂದು ನೀವೇ ಕರೆಯುತ್ತೀರಿ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ನಾನು ಅವಶ್ಯವಾಗಿ ಹಳೆಯ ಪ್ರಪಂಚದ ವಿನಾಶ ಮಾಡಿಸಬೇಕಾಗುತ್ತದೆ. ಪಾವನ ಪ್ರಪಂಚವು ಸತ್ವಪ್ರಧಾನವಾಗಿದೆ. ಎಲ್ಲರನ್ನೂ ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರೂ ಕಾಲನನ್ನು ಕರೆಯುತ್ತಾರಲ್ಲವೇ? ನಾನು ಕಾಲರ ಕಾಲ ಮಹಾಕಾಲನನ್ನು ಕರೆಯುತ್ತಿದ್ದೇನೆಂಬುದನ್ನು ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಆತ್ಮಗಳನ್ನು ಚೀಚಿ ಪ್ರಪಂಚದಿಂದ ಬಿಡಿಸಿ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಇದು ಒಳ್ಳೆಯ ಮಾತಲ್ಲವೇ? ನೀವು ಮುಕ್ತಿಯಲ್ಲಿ ಹೋಗಿ ಮತ್ತೆ ಜೀವನ್ ಮುಕ್ತಿಯಲ್ಲಿ ಬರಬೇಕಾಗಿದೆ. ನಂತರ ಜೀವನ ಬಂಧನದಲ್ಲಿ ಬರುತ್ತೀರಿ. ಇಷ್ಟೊಂದು ಜನಸಂಖ್ಯೆಯು ಸತ್ಯುಗದಲ್ಲಿ ಬರುವುದಿಲ್ಲ. ಸಮಯ ಕಳೆದಂತೆ ನಂಬರ್ವಾರ್ ಆಗಿ ಬರುತ್ತಾರೆ. ಆದ್ದರಿಂದ ಇಲ್ಲಿ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿರಿ. ಕೊನೆಯಲ್ಲಿ ಯಾರು ಬರುವರೋ ಅವರ ಪಾತ್ರವೇ ಸ್ವಲ್ಪವಿರುತ್ತದೆ.
ಮೊದಲು ಅವಶ್ಯವಾಗಿ ಅವರು ಸುಖವನ್ನೇ ಪಡೆಯುತ್ತಾರೆ. ನಿಮ್ಮ ಪಾತ್ರವು ಎಲ್ಲರಿಗಿಂತ ಶ್ರೇಷ್ಠವಾಗಿದೆ. ನೀವು ಬಹಳ ಸುಖ ಪಡೆಯುತ್ತೀರಿ. ಧರ್ಮಸ್ಥಾಪಕರಂತೂ ಕೇವಲ ಧರ್ಮ ಸ್ಥಾಪನೆ ಮಾಡುತ್ತಾರೆ, ಯಾರನ್ನೂ ಮುಕ್ತ ಮಾಡೋದಿಲ್ಲ. ತಂದೆಯು ಭಾರತದಲ್ಲಿ ಬಂದು ಎಲ್ಲರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಅವರೇ ಎಲ್ಲರ ಪತಿತ ಪಾವನನಾಗಿದ್ದಾರೆ, ಎಲ್ಲರನ್ನೂ ಮುಕ್ತ ಮಾಡುತ್ತಾರೆ. ಅನ್ಯ ಧರ್ಮಸ್ಥಾಪಕರು ಯಾರೂ ಸದ್ಗತಿ ಮಾಡಲು ಬರೋದಿಲ್ಲ. ಅವರು ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ. ಅವರು ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗೋದಿಲ್ಲ. ಎಲ್ಲರನ್ನೂ ತಂದೆಯೇ ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಯಾರು ದುಃಖದಿಂದ ಬಿಡಿಸಿ ಸುಖವನ್ನು ಕೊಡುವರೋ ಅವರದೇ ತೀರ್ಥಸ್ಥಾನಗಳಾಗೋದು. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಒಬ್ಬ ತಂದೆಯದೇ ಸತ್ಯ ತೀರ್ಥಸ್ಥಾನವಾಗಿದೆ. ಮಹಿಮೆಯೂ ಅವರೊಬ್ಬರದೇ ಆಗಿದೆ. ಹೇ ಮುಕ್ತಿದಾತ ಬನ್ನಿ ಎಂದು ಎಲ್ಲರೂ ಅವರನ್ನ ಕರೆಯುತ್ತಾರೆ. ಅಂದಾಗ ಭಾರತವೇ ಸತ್ಯವಾದ ತೀರ್ಥಸ್ಥಾನವಾಗಿದೆ. ಇಲ್ಲಿ ತಂದೆಯು ಬಂದು ಎಲ್ಲರಿಗೆ ಮುಕ್ತಿ ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ. ಅದರಿಂದ ನೀವು ಭಕ್ತಿ ಮಾರ್ಗದಲ್ಲಿ ಅವರ ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟುತ್ತೀರಿ, ವಜ್ರ ವೈಡೂರ್ಯಗಳ ಮಂದಿರಗಳನ್ನು ಕಟ್ಟಿಸುತ್ತೀರಿ. ಸೋಮನಾಥ ಮಂದಿರವನ್ನು ಎಷ್ಟು ಸುಂದರವಾಗಿ ಮಾಡಿಸುತ್ತಾರೆ. ಮತ್ತು ನೋಡಿ, ಅದೇ ತಂದೆಯು ಈಗ ಎಲ್ಲಿ ಕುಳಿತಿದ್ದಾರೆ? ಪತಿತ ಶರೀರದಲ್ಲಿ, ಪತಿತ ಪ್ರಪಂಚದಲ್ಲಿ ಬಂದಿದ್ದಾರೆ. ಅದನ್ನು ನೀವೇ ಅರ್ಥ ಮಾಡಿಕೊಳ್ಳುತ್ತೀರಿ ಮತ್ತು ತಂದೆಗೆ ಸಹಯೋಗಿಗಳಾಗುತ್ತೀರಿ. ಅನ್ಯರಿಗೆ ಮಾರ್ಗವನ್ನು ತಿಳಿಸಲು ಯಾರು ಸಹಯೋಗ ನೀಡುವರೋ ಅವರಿಗೆ ಶ್ರೇಷ್ಠ ಪದವಿಯು ಸಿಗುವುದು. ಇದು ನಿಯಮವಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಪರಿಶ್ರಮ ಪಡಿ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ, ಅನೇಕರಿಗೆ ಮಾರ್ಗವನ್ನು ತೋರಿಸಿ. 84 ಜನ್ಮಗಳ ಚಕ್ರವು ಸನ್ಮುಖದಲ್ಲಿದೆ. ಇದು ಒಂದು ರೀತಿ ಕುರುಡರ ಮುಂದೆ ಕನ್ನಡಿ ಹಿಡಿದ ಹಾಗಿದೆ. ಈ ನಾಟಕವು ಚಾಚು ಚಪ್ಪದೆ ಪುನರಾವರ್ತನೆಯಾಗುತ್ತದೆ. ಆದರೂ ಸಹ ನನ್ನನ್ನು ಯಾರೂ ತಿಳಿದುಕೊಳ್ಳುತ್ತಿಲ್ಲ. ನನ್ನ ಮಂದಿರವನ್ನು ಲೂಟಿ ಮಾಡಿದಾಗ ನಾನು ಏನಾದರೂ ಮಾಡುತ್ತೇನೆಂದಲ್ಲ. ನಾಟಕದಲ್ಲಿ ಲೂಟಿ ಮಾಡುವುದು ಸಹ ನಿಗದಿಯಾಗಿದೆ. ಕಲ್ಪದ ನಂತರವೂ ಲೂಟಿ ಮಾಡಿ ತೆಗೆದುಕೊಂಡು ಹೋಗುತ್ತಾರೆ. ಪತಿತರಿಂದ ಪಾವನನ್ನಾಗಿ ಮಾಡಿ ಎಂದು ನನ್ನನ್ನು ಕರೆಯುತ್ತಾರೆ. ಆದ್ದರಿಂದ ನಾನು ಬಂದು ನೀವು ಮಕ್ಕಳಿಗೆ ಓದಿಸುತ್ತೇನೆ. ನಾಟಕದಲ್ಲಿ ವಿನಾಶವಾಗುವುದು ನಿಶ್ಚಿತವಾಗಿದೆ. ಅದು ಪುನಃ ಆಗುವುದು. ವಿನಾಶವಾಗಲೆಂದು ನಾನೇನು ಚೂಮಂತ್ರವನ್ನು ಹಾಕುವುದಿಲ್ಲ. ಈ ಅಣ್ವಸ್ತ್ರಗಳೆಲ್ಲವೂ ತಯಾರಾಗಿದೆ. ಇದು ತಯಾರಾಗುವುದು ನಾಟಕದಲ್ಲಿ ನಿಗದಿಯಾಗಿದೆ. ನಾನೂ ಸಹ ನಾಟಕದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಪಾತ್ರವು ಎಲ್ಲರಿಗಿಂತ ದೊಡ್ಡದಾಗಿದೆ. ಸೃಷ್ಟಿಯನ್ನು ಪರಿವರ್ತನೆ ಮಾಡುವುದು, ಪತಿತರಿಂದ ಪಾವನರನ್ನಾಗಿ ಮಾಡುವುದು ಈಗ ಸಮರ್ಥರು ಯಾರು? ನಾನು ಅಥವಾ ನಾಟಕವು?
ರಾವಣನು ಸಹ ನಾಟಕದ ಅನುಸಾರ ಬರಲೇಬೇಕಾಗಿದೆ. ನನ್ನಲ್ಲಿ ಯಾವ ಜ್ಞಾನವಿದೆಯೋ ಅದನ್ನು ಬಂದು ತಿಳಿಸುತ್ತೇನೆ. ನೀವು ಶಿವತಂದೆ ಸೈನ್ಯವಾಗಿದ್ದೀರಿ, ರಾವಣ ಮೇಲೆ ಜಯ ಗಳಿಸುತ್ತೀರಿ. ತಂದೆಯು ತಿಳಿಸುತ್ತಾರೆ, ಸೇವಾ ಕೇಂದ್ರಗಳನ್ನು ತೆರೆಯುತ್ತಾ ಹೋಗಿ, ನಾನು ಓದಿಸೋಕ್ಕಾಗಿ ಬರುತ್ತೇನೆ, ನಾನು ಏನನ್ನೂ ಪಡೆಯುವುದಿಲ್ಲ. ಹಣ ಏನೆಲ್ಲವೂ ಇದೆಯೋ ಅದನ್ನು ಇದರಲ್ಲಿ ಸಫಲ ಮಾಡಿಕೊಳ್ಳಿ. ಎಲ್ಲವನ್ನೂ ಮುಗಿಸಿ ಹಸುವಿನಿಂದ ಬಳಲಿ ಎಂದು ಹೇಳುತ್ತಿಲ್ಲ. ಹಸುವಿನಿಂದ ಯಾರೂ ಬಳಲುವುದಿಲ್ಲ. ತಂದೆಯು ಎಲ್ಲರನ್ನೂ ಕೊಟ್ಟರು ಅಂದ ಮೇಲೆ ಹಸಿವಿನಿಂದಿರಲು ಸಾಧ್ಯವೇ? ಅಂದರೆ ಬಾಬಾ ನಮಗೆ ಏನೇನು ಬೇಕು ಎಲ್ಲವನ್ನೂ ಕೊಡ್ತಾರೆ. ಹಾಗಾದರೆ ನಮಗೆ ಊಟನೂ ಕೊಡ್ತಾ ಇರ್ತಾನೆ. ನೀವೀಗ ಹಸಿವಿನಿಂದ ಬಳಲುತ್ತಿದ್ದೀರೋ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಶಿವ ತಂದೆ ಭಂಡಾರವಾಗಿದೆ. ಇತ್ತೀಚೆಗಂತೂ ಪ್ರಪಂಚದಲ್ಲಿ ಎಷ್ಟೊಂದು ಮಂದಿ ಹಸುವಿನಿಂದ ಸಾಯುತ್ತಿರುತ್ತಾರೆ. ಈಗ ನೀವು ಮಕ್ಕಳಂತೂ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಂಡು ಪುರುಷಾರ್ಥ ಮಾಡಬೇಕಾಗಿದೆ. ಇದು ಆತ್ಮಿಕ ಪ್ರಾಕೃತಿಕ ಚಿಕಿತ್ಸೆಯಾಗಿದೆ. ಬಹಳ ಸರಳವಾದ ಮಾತನ್ನು ಮುಖದಿಂದ ತಿಳಿಸುತ್ತಾರೆ. ಮನ್ಮನಾಭವ ಆತ್ಮಕ್ಕೆ ಚಿಕಿತ್ಸೆ ನೀಡುತ್ತಾರೆ. ಆದ್ದರಿಂದ ತಂದೆಗೆ ಅವಿನಾಶಿ ವೈದ್ಯರೆಂದು ಹೇಳುತ್ತಾರೆ. ಇಂಥ ಒಳ್ಳೆಯ ಆಪರೇಷನ್ ಅನ್ನು ಕಲಿಸುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಎಲ್ಲ ದುಃಖಗಳು ದೂರವಾಗಿ ಬಿಡುತ್ತವೆ. ಚಕ್ರವರ್ತಿ ರಾಜರಾಗಿ ಬಿಡುತ್ತೀರಿ. ಈ ಮುಳ್ಳುಗಳ ಕಾಡಿನಲ್ಲಿರುತ್ತಾ ತಮ್ಮನ್ನು ಈ ರೀತಿ ತಿಳಿದುಕೊಳ್ಳಿ, ನಾವು ಹೂವಿನ ಉದ್ಯಾನವನದಲ್ಲಿ ಹೋಗುತ್ತಿದ್ದೇವೆ, ಮನೆಗೆ ಹೋಗುತ್ತಿದ್ದೇವೆ. ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ನೆನಪನ್ನು ತರಿಸುತ್ತಾ ಇರಿ. ಅಲ್ಲಾನನ್ನು ನೆನಪು ಮಾಡೋದ್ರಿಂದ ಬಾದಶಾಹಿಯು ಸಿಕ್ಕಿಬಿಡೋದು ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೇಷ್ಠ ಪದವಿಯನ್ನು ಪಡೆಯಲು ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕಾಗಿದೆ. ಕುರುಡರಿಗೆ ಮಾರ್ಗವನ್ನು ತೋರಿಸಬೇಕಾಗಿದೆ. ಬೇಹದ್ದಿನ ಗಡಿಯಾರವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಯಜ್ಞದ ಸಂಭಾಲನೆ ಮಾಡಲು ಸತ್ಯ ಸತ್ಯ ಬ್ರಾಹ್ಮಣರಾಗಬೇಕಾಗಿದೆ. ಹಣ ಇತ್ಯಾದಿ ಏನೆಲ್ಲವೂ ಇದೆಯೋ ಅದನ್ನು ಸಫಲ ಮಾಡಿ ತಂದೆಯಿಂದ ಸಂಪೂರ್ಣ ಆಸ್ತಿಯನ್ನು ಪಡೆಯಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಮನ್ಮನಾಭವದ ವಿಧಿಯ ಮೂಲಕ ಬಂಧನಗಳ ಬೀಜವನ್ನು ಸಮಾಪ್ತಿ ಮಾಡುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪಭವ.
ಬಂಧನಗಳ ಬೀಜವಾಗಿದೆ ಸಂಬಂಧ. ಯಾವಾಗ ತಂದೆ ಜೊತೆ ಸರ್ವ ಸಂಬಂಧ ಜೋಡಿಸಿರುವಿರಿ ಅಂದ ಮೇಲೆ ಬೇರೆ ಯಾರ ಮೇಲಾದರೂ ಮೋಹ ಹೇಗೆ ಆಗಲು ಸಾಧ್ಯ? ಸಂಬಂಧವಿಲ್ಲದೆ ಮೋಹ ಆಗೋದಿಲ್ಲ. ಮೋಹವಿಲ್ಲದಿದ್ದರೆ ಬಂಧನವಿಲ್ಲ. ಯಾವಾಗ ಬೀಜವನ್ನೇ ಸಮಾಪ್ತಿ ಮಾಡಿದಿರಿ ಆಗ ಬೀಜವಿಲ್ಲದೆ ವೃಕ್ಷ ಹೇಗೆ ಬರಲು ಸಾಧ್ಯ? ಒಂದು ವೇಳೆ ಇಲ್ಲಿಯವರೆಗೂ ಬಂಧನವಿದ್ದರೆ ಇದರಿಂದ ಸಿದ್ಧವಾಗುತ್ತದೆ. ಸ್ವಲ್ಪ ಮುರಿದರೆ ಸ್ವಲ್ಪ ಜೋಡಿಸಲ್ಪಡುತ್ತದೆ. ಆದ್ದರಿಂದ ಬಾಬಾ ತಿಳಿಸ್ಕೊಡ್ತಾರೆ, ಒಂದೇ ವೇಳೆ ಮನ್ಮನಾಭ ವಿಧಿಯಿಂದ ಮನಸ್ಸಿನ ಬಂಧನಗಳಿಂದಲೂ ಮುಕ್ತ ನಷ್ಟ ಮೋಹ ಸ್ಮೃತಿ ಸ್ವರೂಪರಾಗಿ ಆಗ ಏನು ಮಾಡೋದು? ಬಂಧನವಿದೆ, ತುಂಡಾಗುವುದೇ ಇಲ್ಲ ಎಂಬ ಈ ದೂರುಗಳು ಸಮಾಪ್ತಿಯಾಗುತ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಉಮಂಗ್ ಉತ್ಸಾಹ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಉಮಂಗ್ ಉತ್ಸಾಹದ ಒತ್ತಡ ಕಡಿಮೆಯಾಗದಿರಲಿ. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನ ತಮ್ಮದಾಗಿಸಿಕೊಳ್ಳಿ. ಎಷ್ಟು ಸೇವೆಯ ಏರುಪೇರಿನಲ್ಲಿ ಬರುತ್ತೀರಿ ಅಷ್ಟು ಪೂರ್ಣ ಅಂಡರ್ಗ್ರೌಂಡ್ ಹೋಗಿಬಿಡಿ. ಯಾವುದೇ ಹೊಸ ಆವಿಷ್ಕಾರ ಮತ್ತು ಶಕ್ತಿಶಾಲಿ ಆವಿಷ್ಕಾರ ಅಂಡರ್ಗ್ರೌಂಡ್ನಲ್ಲೇ ಮಾಡುತ್ತಾರೆ. ಅಂದಾಗ ಏಕಾಂತವಾಸಿಯಾಗೋದೇ ಅಂಡರ್ಗ್ರೌಂಡ್ ಆಗಿದೆ. ಎಷ್ಟು ಸಮಯ ಸಿಗೋದೋ ಒಟ್ಟಿಗೆ 1 ಗಂಟೆ ಅಥವಾ ಅರ್ಧ ಗಂಟೆ ಸಮಯ ಸಿಗೋದಿಲ್ಲ. ಆದರೆ ಮಧ್ಯದಲ್ಲಿ 5 ನಿಮಿಷವೂ ಸಿಕ್ಕರೂ ಸಾಗರದ ಆಳದಲ್ಲಿ ಹೋಗಿಬಿಡಿ. ಇದರಿಂದ ಸಂಕಲ್ಪಗಳ ಮೇಲೆ ಬ್ರೇಕ್ ಸಿಗೋದು, ನಂತರ ವಾಣಿಯಲ್ಲಿ ಬರಬೇಕೆಂದರೂ ಬರುವುದಕ್ಕೆ ಆಗುವುದಿಲ್ಲ. Okay, Om Shanti. Have a nice day. Take care.